ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಇಂದು ನಾವು ಕರ್ಮವನ್ನು ಕಳೆದುಕೊಳ್ಳುವ ಯೋಗ ಸ್ಥಿತಿಯಲ್ಲಿ ಕುಳಿತುಕೊಳ್ಳೋಣ. ಇಂದು ನಾವು ಏನೆಲ್ಲ ದುಃಖವನ್ನು ಅನುಭವಿಸ್ತಾ ಇದ್ದೇವೋ, ಏನೆಲ್ಲ ಪರಿಸ್ಥಿತಿಗಳು ನಮಗೆ ಎದುರಾಗಿದವೋ, ಅದಕ್ಕೆಲ್ಲ ಕಾರಣ ನಮ್ಮ ಪೂರ್ವಜನ್ಮದ ಅಥವಾ ಪ್ರಸ್ತುತ ಈಗಿನ ಪಾಪಕರ್ಮಗಳು. ಅಂತಹ ಕರ್ಮಗಳನ್ನು ನಾವು ಯಾವೆಲ್ಲ ಆತ್ಮಗಳಿಗೆ ಕೊಟ್ಟಿದ್ದೇವೋ ಆ ಆತ್ಮಗಳಿಗೆಲ್ಲ ಕ್ಷಮಾಪಣೆ ಕೇಳಿ ಅವಕ್ಕೆ ಪರಮಾತ್ಮನ ಶಕ್ತಿಯನ್ನು ದಯಮಾ ಕೊಡಬೇಕು. ಆ ಆತ್ಮಗಳನ್ನು ನಾವು ಪರಮಾತ್ಮನ ಶಕ್ತಿಯೊಳಗೆ, ಪರಮಾತ್ಮನ ಛತ್ರಛಾಯೆಯಲ್ಲಿ ಇಮರ್ಜ್ ಮಾಡಿಕೊಂಡು ಆ ಆತ್ಮಗಳಿಗೆಲ್ಲ ಯಾವ್ಯಾವ ಕೊರತೆ ಇದೆಯೋ ಅದನ್ನೆಲ್ಲ ಕೊಡಬೇಕು. ಆಗ ನಾವು ನಮ್ಮ ಪಾಪಗಳನ್ನೆಲ್ಲ ಎಲ್ಲ ಕರ್ಮ ಬಂಧನದಿಂದ ಮುಕ್ತರಾಗ್ತೀವಿ. ಅದನ್ನು ಯಾವ ರೀತಿ ಮೆಡಿಟೇಷನ್ ಮೂಲಕ ಮಾಡೋದು ನೋಡೋಣ. ಈಗ ನಾನಾತ್ಮ, ಪರಮಾತ್ಮ ನನ್ನ ತಂದೆ, ಪ್ರಸ್ತುತ ಪರಮಾತ್ಮ ನನ್ನ ಪ್ರಿಯತಮ ಪ್ರಾಣ ಸಖನಾಗಿದ್ದಾನೆ. ಪರಮಾತ್ಮ ನನ್ನ ಜೀವನ ಸಂಗಾತಿಯಾಗಿದ್ದಾರೆ. ಪರಮಾತ್ಮನು ನನ್ನ ಏಳಿಗಾಗಿ ಹಾಗೂ ನಮ್ಮೆಲ್ಲರ ಏಳಿಗೆಗಾಗಿ ಈ ಭೂಮಿಗೆ ಅವತರಣಿಯಾಗಿ ಬಂದಿದ್ದಾರೆ. ಅದಕ್ಕಾಗಿ ನಾವು ಸ್ನೇಹದ ರಿಟರ್ನ್ ಕೊಡಬೇಕಾಗಿದೆ. ಅದಕ್ಕಾಗಿ ಎಲ್ಲ ದುಃಖಿತ ಆತ್ಮರನ್ನು ಹಾಗೂ ನನ್ನ ನಾನು ಹಿಂದೆ ಯಾವೆಲ್ಲ ಆತ್ಮಗಳಿಗೆ ಅಥವಾ ಮುಂದೆ ನನಗೆ ತೊಂದರೆ ಕೊಡುವಂತಹ ಯಾವ ಆತ್ಮಗಳಿದ್ದಾವೋ ಆ ಎಲ್ಲ ಆತ್ಮವನ್ನು ನನ್ನ ಪರಮಾತ್ಮನ ಛತ್ರಛಾಯೆ. ಪರಮಾತ್ಮನ ಛತ್ರಛಾಯೆ ಎಂದರೆ ಪರಮಾತ್ಮನ ನೆನಪು, ಪರಮಾತ್ಮನ ನೆನಪು ಎಂದರೆ ಪರಮಾತ್ಮನ ಶಕ್ತಿ, ಸರ್ವಶಕ್ತಿಗಳು, ಶಾಂತಿ, ಆನಂದ, ಅತೀತವಾದ ಪ್ರೇಮ ಹಾಗೂ ಜ್ಞಾನ, ಪವಿತ್ರತೆ, ಶಾಂತಿ, ಶಕ್ತಿ, ಪ್ರೇಮ, ಆನಂದ, ಪವಿತ್ರತೆ, ಜ್ಞಾನ, ಸುಖ, ಅತೀಂದ್ರಿಯ ಸುಖ, ಇವುಗಳನ್ನೆಲ್ಲ ನಾನು ಆತ್ಮನಲ್ಲಿ ಪರಮಾತ್ಮನಿಂದ, ನಾನು ಪರಮಾತ್ಮ ನನ್ನ ಜೊತೆಗಾರನಾಗಿದ್ದಾನೆ. ಪರಮಾತ್ಮನನ್ನು ನಾನು ಆತ್ಮನಲ್ಲಿ ಇಮರ್ಜ್ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಆತ್ಮನಲ್ಲಿ ಇಮರ್ಜ್ ಮಾಡಿಕೊಂಡು ಪರಮಾತ್ಮನ ಛತ್ರಛಾಯೆ ಅಡಿಯಲ್ಲಿ ಯಾವೆಲ್ಲ ದುಃಖಿತ ಆತ್ಮಗಳು ಹಾಗೂ ಯಾವೆಲ್ಲ ಆತ್ಮಗಳು ನನಗೆ ತೊಂದರೆ ಕೊಡ್ತಾ ಇದ್ದಾವೋ ಆ ಎಲ್ಲ ಆತ್ಮರನ್ನು ತಂದೆಯ ಛತ್ರಛಾಯೆಯ ಅಡಿಯಲ್ಲಿ ಇಮರ್ಜ್ ಮಾಡಿಕೊಳ್ಳುತ್ತಿದ್ದೇನೆ.
ಅವುಗಳಿಗೆ ಬ್ಯಾಟ್ ಬ್ಯಾಟ್ರಿ ಲೋ ಆಗಿದೆ, ಅದನ್ನು ಚಾರ್ಜ್ ಮಾಡ್ತಾ ಇದ್ದೇನೆ. ಯಾವ ರೀತಿ ಚಾರ್ಜ್ ಮಾಡ್ತಾ ಇದ್ದೇನೆ? ಪರಮಾತ್ಮನ ಶಕ್ತಿ ಆ ಆತ್ಮಗಳಲ್ಲಿ ಸಂಚಯವಾಗ್ತಾ ಇದೆ. ಪರಮಾತ್ಮನ ಶಾಂತಿಯ ಅನುಭೂತಿ ಆ ಆತ್ಮನಲ್ಲಿ ಆಗುತ್ತಾ ಇವೆ. ಪರಮಾತ್ಮನ ಪ್ರೇಮದ ಕಿರಣಗಳು ಆ ಆತ್ಮನ ಬಳಿ ಆ ಆತ್ಮನಲ್ಲಿ ಸೇರಿಕೊಳ್ತಾ ಇದೆ. ಹಾಗೂ ಪರಮಾತ್ಮನ ಪರಮಾತ್ಮನಲ್ಲಿ ತಲ್ಲೀನನಾದ ಆ ಅತೀಂದ್ರಿಯ ಸುಖ ಆ ಪರಮ ಆ ಆತ್ಮರನ್ನು ಬಂಧನಗಳಿಂದ ಬಿಡಿಸುತ್ತಾ ಇದೆ. ಹಾಗೂ ಯಾವೆಲ್ಲ ದುಃಖಿತ ಆತ್ಮಗಳಿದವೋ ಆ ಆತ್ಮಗಳಿಗೆಲ್ಲ ಸುಖ ದುಃಖಹರ್ತ ಸುಖಕರ್ತನಾದ ಪರಮಾತ್ಮ ತಂದೆಯಿಂದ ನಾನು ಆತ್ಮನಲ್ಲಿ ಇಮರ್ಜ್ ಮಾಡಿಕೊಂಡು ಮಾಸ್ಟರ್ ದುಃಖಹರ್ತ ಮಾಸ್ಟರ್ ಸುಖಕರ್ತ ಆಗಿ ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ. ಹಾಗೂ ಮುಕ್ತಿದಾತ ತಂದೆಯ ಮಗುವಾಗಿ ಮುಕ್ತಿದಾತ ತಂದೆಯ ಶಿಕ್ಷಣವನ್ನು ಪಡೆದ ನಾನಾತ್ಮ ಮಾಸ್ಟರ್ ಮುಕ್ತಿದಾತನಾಗಿ ಎಲ್ಲ ಆತ್ಮಗಳಿಗೂ ಮುಕ್ತಿಯ ಮಾರ್ಗವನ್ನು ಕರುಣಿಸಿ ಪರಮಾತ್ಮನ ತಂದೆಯ ಸರ್ವ ಗುಣಗಳು ಸರ್ವಶಕ್ತಿವಂತ ತಂದೆಯ ಜೊತೆಗಾರರನ್ನಾಗಿ ಮಾಡ್ತಾ ಇದ್ದೇನೆ. ಆ ಆತ್ಮಗಳೆಲ್ಲವೂ ಸರ್ವಶಕ್ತಿವಂತ ತಂದೆಯ ಮಕ್ಕಳಾದವು. ಹಾಗೂ ಆ ಆತ್ಮಗಳಿಗೆಲ್ಲ ಅಗಾಧ ಸುಖ, ಶಾಂತಿ, ಆನಂದದ ಅನುಭೂತಿಯಾಯಿತು. ಇವೆಲ್ಲ ಹಾಗೂ ಮತ್ತು ನಾನು ಯಾವುದೇ ಪಾಪಕರ್ಮಗಳಲ್ಲಿ ಸಿಲುಕಿ ಹಾಕಿಕೊಳ್ಳದೇ ಇರುವಂತೆ ಪರಮಾತ್ಮನ ನೂರ ಎಂಟು ಶ್ರೀಮತಗಳನ್ನು ಚಾಚೂ ತಪ್ಪದೆ ಪಾಲಿಸುವಂತಹ ಆತ್ಮ ನಾನಾಗಿರುತ್ತೇನೆ. ಹಾಗೂ ಪರಮಾತ್ಮನ ನೂರ ಎಂಟು ಶ್ರೀಮತಗಳನ್ನು ಪಾಲಿಸುವಂತಹ ಆತ್ಮಿಕ ಸೀತೆಯಾಗಿ ಇದ್ದೇನೆ. ನನ್ನ ತಂದೆ ಪರಮಾತ್ಮನು ನನಗೆ ದಿಲ್ರಾಮರಾಗಿದ್ದಾರೆ. ಆ ಲಕ್ಷ್ಮಣ ರೇಖೆಯನ್ನು ದಾಟಿ ಮತ್ತೆ ನಾನು ಹಳೆಯ ಸಂಸ್ಕಾರಗಳ ಬಳಿ ಹೋಗಲಾರೆ, ಮತ್ತೆ ನಾನು ಮಾಯಾ ರಾವಣನ ವಶವಾಗಲಾರೆ. ಹೀಗೆ ಸದಾ ಪರಮಾತ್ಮ ತಂದೆಯನ್ನು ಸದಾ ನಮ್ಮ ಆತ್ಮನಲ್ಲಿಯೇ ನೆಲೆಯಾಗಿಸಿಕೊಂಡು ಸದಾ ಎಂತಹ ವಿಘ್ನಗಳನ್ನೇ ಆಗಲಿ, ಎಂತಹ ಪರಿಸ್ಥಿತಿಗಳನ್ನೇ ಆಗಲಿ ಎದುರಿಸುವಂತಹ ಸರ್ವಶಕ್ತಿವಂತ ಮಾಸ್ಟರ್ ಸರ್ವಶಕ್ತಿವಂತ ಅಮ್ಮ ಎಂಬ ಸ್ವಮಾನದಲ್ಲಿ ಸ್ಥಿತನಾಗಿರುತ್ತೇನೆ. ಹಾಗೂ ಪರಮಾತ್ಮ ನಮಗೆ ಭಾಗ್ಯಶಾಲಿ ಆತ್ಮ ಅನ್ನುವ ಸ್ವಮಾನವನ್ನು ಕೂಡ ಕೊಟ್ಟಿದ್ದಾರೆ. ಮುಂದೆ ನನಗೆ ಏನೆಲ್ಲ ಕೊರತೆ ಇದೆಯೋ ಅಥವಾ ಆ ಆ ಎಲ್ಲ ಕೊರತೆಯನ್ನು ನೀಗಿಸುವಂತಹ ಸ್ವಮಾನ ಭಾಗ್ಯಶಾಲಿ ಆತ್ಮ ಅನ್ನೋ ಸ್ವಮಾನ. ಈ ಭಾಗ್ಯಶಾಲಿ ಆತ್ಮ ಆಗಿದ್ದೇನೆ ಅನ್ನೋ ಸ್ವಮಾನವನ್ನು ಸದಾ ನನ್ನ ಮನದಲ್ಲಿ ಸದಾ ಅದೇ ಸಂಕಲ್ಪವನ್ನು ಮಾಡ್ತಾ ಭಾಗ್ಯಗಳನ್ನು ನಾನು ಪಡೆದಿದ್ದೇನೆ. ಹೀಗೆ ಈ ಎಲ್ಲ ಭಾಗ್ಯಗಳನ್ನು ಕೂಡ ಎಲ್ಲ ಆತ್ಮಗಳಿಗೂ ಕರುಣಿಸುವಂತಹ ಮಾಸ್ಟರ್ ದಯಾ ಸಾಗರನ ಮಗುವಾದ ದಯಾ ಹೃದಯ ಮಗುವಾಗಿದ್ದೇನೆ. ನಾನಾತ್ಮನು ಸದಾ ಪ್ರೇಮದ ಪವಿತ್ರತೆಯ ದೃಷ್ಟಿಯಿಂದ ನನ್ನ ತಂದೆ ಹೇಗೆ ಈ ಸಾಕಾರ ಲೋಕಕ್ಕೆ ಎಲ್ಲ ಮಕ್ಕಳ ಸಲುವಾಗಿ ಸ್ನೇಹದಿಂದ ಬಂದರೋ ಅದೇ ತರಹ ನಾನು ಕೂಡ ಈ ದೇಹವನ್ನು ಪರಮಾತ್ಮನಿಗೆ ಟ್ರಸ್ಟಿಯಾಗಿ ಅರ್ಪಿಸಿ, ಈ ದೇಹವನ್ನು ಪರಮಾತ್ಮನ ಸೇವಾಧಾರಿಯಾಗಿ, ಹೇಗೆ ಹನುಮಂತ ತನ್ನ ರಾಮನನ್ನು ಹೃದಯದಲ್ಲಿ ಇರಿಸಿಕೊಂಡು ಸದಾ ಸೇವಾಧಾರಿ ಸೇವಾಧಾರಿಯಾಗಿ ಪಾತ್ರ ಮಾಡಿದನು, ಅದೇ ರೀತಿ ನನ್ನ ತಂದೆಯ ತಂದೆಯನ್ನು ನಾನು ಸದಾ ನೆನಪು ಮಾಡುತ್ತಾ ಅವರ ಶಕ್ತಿಗಳನ್ನೆಲ್ಲ ನನ್ನ ಆತ್ಮನಲ್ಲಿ ನೆಲೆಯಾಗಿಸಿಕೊಂಡು ಎಲ್ಲ ಆತ್ಮರುಗಳಿಗೆ ಸಂತುಷ್ಟತೆಯ ಅನುಭೂತಿಯನ್ನು ಹಾಗೂ ಸಂತೋಷದ ಅನುಭೂತಿಯನ್ನು, ಸುಖದ ಅನುಭೂತಿಯನ್ನು, ಶಾಂತಿಯ ಅನುಭೂತಿಯನ್ನು ಅನುಭೂತಿಯನ್ನು ಮಾಡಿಸುವವನಾಗಿದ್ದೇನೆ. ನಾನಾತ್ಮ ಸುಖ ಸ್ವರೂಪ, ನಾನಾತ್ಮ ಶಾಂತಿ ಸ್ವರೂಪ. ಇದು ಆದಿಯಿಂದ ನನ್ನ ಸ್ವಧರ್ಮವಾಗಿದೆ. ಬಹಿರ್ಮುಖತೆಯಲ್ಲಿ ನಾನು ನನ್ನದು ನನ್ನತನ ಅನ್ನೋ ದೇಹಾಭಿಮಾನದಲ್ಲಿ ಈ ಹಳೆಯ ವ್ಯರ್ಥ ಸಂಸ್ಕಾರದಲ್ಲಿ ಬಂದು ನಾನಿದೆಲ್ಲವನ್ನು ಕಳೆದುಕೊಂಡಿದ್ದೆ. ಮತ್ತೆ ನನ್ನ ಪರಮಾತ್ಮನ ಬರುವಿಕೆಯಿಂದ ಇದೆಲ್ಲವೂ ನನಗೆ ಮರಳಿ ಸಿಕ್ಕಿದೆ. ಆದ್ದರಿಂದ ನನ್ನ ತಂದೆ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ನನ್ನ ಮಕ್ಕಳೇ ಎಂದು ಹೇಳುತ್ತಿರುತ್ತಾರೆ. ಯಾವೆಲ್ಲ ಮಕ್ಕಳು ಇನ್ನೂ ಕೂಡ ಮರಳಿ ಸಿಕ್ಕಿಲ್ಲವೋ ಆ ಎಲ್ಲ ಆತ್ಮರನ್ನು ಕೂಡ ಪರಮಾತ್ಮ ತಂದೆಯ ಛತ್ರಛಾಯೆಯ ಅಡಿಯಲ್ಲಿ ಇಮರ್ಜ್ ಮಾಡಿಕೊಂಡು ಆ ಎಲ್ಲ ಆತ್ಮರು ಕೂಡ ಮತ್ತು ಪರಮಾತ್ಮ ತಂದೆಯ ಶಿಕ್ಷಣವನ್ನು ಪಡೆದು ಪರಮಾತ್ಮನನ್ನು ಜೀವನ ಸಂಗಾತಿಯಾಗಿ ಸ್ವೀಕರಿಸಿದ್ದಾರೆ. ಹೀಗೆ ಎಲ್ಲ ಕರ್ಮ ಬಂಧನವನ್ನು ಕಳಚಿಕೊಂಡು ಕರ್ಮಾತೀತ ಸ್ಥಿತಿಯ ಅನುಭೂತಿಯನ್ನು ಮಾಡುವ ಸದಾ ಕರ್ಮಾತೀತ ಅವಸ್ಥೆಯಲ್ಲಿ ಸ್ಥಿತನಾಗುವ ಆತ್ಮ ನಾನಾಗಿದ್ದೇನೆ. ಈ ದೇಹವನ್ನು ಪ್ರವೇಶ ಮಾಡುತ್ತಿರುವಂಥ ನಾನಾತ್ಮನು ಅತಿಥಿ ಎಂದು ತಿಳಿದು ಪರಮಾತ್ಮ ಹೇಗೆ ಶಿಕ್ಷಣವನ್ನು ಕೊಡಲು ಮಾತ್ರವೇ ಮಕ್ಕಳಿಗೋಸ್ಕರ ಹೃದಯ ಹೃದಯ ಮತ್ತು ಪ್ರೀತಿಯಿಂದ ಪ್ರೇಮದಿಂದ ಈ ಭೂಮಿಗೆ ಪಾತ್ರವನ್ನು ಮಾಡಲಿಕ್ಕೆ ಬಂದರು, ಅದೇ ರೀತಿ ನಾನು ಕೂಡ ಯಾವ ಭಾವನೆ ಇಲ್ಲದೆ, ಯಾವ ಪಾತ್ರಾಭಿಮಾನದಲ್ಲಿ ಬರದೆ ಕೇವಲ ಆತ್ಮಾಭಿಮಾನಿ ಸ್ಥಿತಿಯಲ್ಲಿದ್ದು ಸದಾ ಪವಿತ್ರತೆಯ ಸಾಗರನ ಪವಿತ್ರತೆಯ ಮ ಪವಿತ್ರತೆಯ ಮಗುವಾಗಿ ನಾನು ಸದಾ ಪವಿತ್ರತೆಯ ದೃಷ್ಟಿಯಿಂದ ಎಲ್ಲ ಆತ್ಮರನ್ನು ನೋಡುತ್ತೇನೆ. ಇದು ನನ್ನ ತಂದೆಯ ಆಜ್ಞೆಯಾಗಿದೆ ಹಾಗೂ ನನ್ನ ಪ್ರಿಯತಮನಿಗೆ ನಾನು ಕೊಡುವಂತಹ ಕಾಣಿಕೆಯಾಗಿದೆ. ಇದನ್ನು ಸದಾ ನಾನು ಚಾಚು ತಪ್ಪದೆ ಪಾಲಿಸುತ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.